ಅಂದ್ರೆ ನಿಮ್ಗೇನಾದ್ರೂ ಬೆನ್ನು ನೋವಿದ್ರೆ, Lower Back Pain ಇದ್ರೆ, ಸೊ ಈ ಸಿಂಪಲ್ ಆಸನನ ಟ್ರೈ ಮಾಡಿ. ಇದಕ್ಕೆ ನಾವು ಕ್ಯಾಟ್ ಅಂಡ್ ಕೌ ಪೋಸ್ ಅಂತ ಅಂತೇವೆ. ಸೊ ಬೇಸಿಕಲಿ ನೀವು ನಿಮ್ಮ ಲೋವರ್ ಬ್ಯಾಕ್ ಅನ್ನ ಮೂವ್ ಮಾಡ್ತೀರಾ, ಲೆಫ್ಟ್ ಸ್ಪೈನ್ ಅನ್ನ ಅಪ್ ಅಂಡ್ ಡೌನ್ ಮಾಡ್ತೀರಾ. ಸೊ ಇದನ್ನ ನೀವು ಟ್ರೈ ಮಾಡಿ. ಹೇಗ್ ಮಾಡೋದು ಅಂದ್ರೆ, ಕಂಪ್ಲೀಟ್ ಆಗಿ ನೀವು ಲೋವರ್ ಬ್ಯಾಕ್ ನ ಅಪ್ ಮಾಡಿ, ಮತ್ತೆ ಡೌನ್, ಮತ್ತೆ ಅಪ್, ಮತ್ತೆ ಡೌನ್, ಮತ್ತೆ ಅಪ್, ಮತ್ತೆ ಡೌನ್. ನಿಮ್ ಬಾಡಿ ಮೂವ್ ಆಗಬಾರ್ದು, ಬರೀ ನಿಮ್ಮ ಲೋವರ್ ಬ್ಯಾಕ್ ಮಾತ್ರ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ ಲೋವರ್ ಬ್ಯಾಕಿಗೆ ಎಕ್ಸಸೈಸ್ ಆಗುತ್ತೆ. ಇದನ್ನ ನೀವು ಬೆಡ್ ಮೇಲೆ ಕೂಡ ಮಾಡ್ಬೋದು. ಮಲಗೋ ಮುಂಚೆ ನೀವು ಫುಲ್ ಡೇ ಟಯರ್ಡ್ ಆಗಿದ್ರೆ, ಸೊ ನೀವು ಒಂದು 5 ಮಿನಿಟ್ಸ್ ಈ ಎಕ್ಸಸೈಸ್ ಅಥವಾ ಆಸನನ ಟ್ರೈ ಮಾಡಿದ್ರೆ ನಿಮ್ಗೆ ಲೋವರ್ ಬ್ಯಾಕ್ ಎಲ್ಲ ಪೇನ್ ಎಲ್ಲ ರಿಲೀಸ್ ಆಗಿ ನಿಮ್ಗೆ ಆರಾಮಾಗಿ ನಿದ್ದೆ ಬರುತ್ತೆ. ಇದನ್ನ ನೀವು ಟ್ರೈ ಮಾಡ್ಬಿಟ್ಟು ನಿಮಗೆ ಏನ್ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳಿ. ನಮಸ್ಕಾರ.